ಎಲ್ರಿಗೂ ನಮಸ್ಕಾರ. Welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆಷಾಢ ಮಾಸಕ್ಕೆ ವಿಶೇಷವಾದ ಒಂದು ರಂಗೋಲಿನ ತೋರಿಸ್ತಾ ಇದ್ದೀನಿ. ಜೊತೆಗೆ ಆಷಾಢ ಮಾಸ ಅಂದರೆ ಏನು, ಆಷಾಢ ಆಷಾಢ ಮಾಸದ ವಿಶೇಷತೆ ಏನು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಒಂಬತ್ತರಿಂದ ಐದು ಚುಕ್ಕಿನ ಇಡ್ತಾ ಇದ್ದೀನಿ. ಅಂದರೆ ಒಂಬತ್ತು ಚುಕ್ಕಿನ ಇಟ್ಟು ಮಧ್ಯ ಚುಕ್ಕಿಯಲ್ಲಿ ಐದು ಬರೋವರೆಗೂ ಆ ಸೈಡ್ ಈ ಸೈಡ್ ಅಂದರೆ ಆ ಕಡೆ ಭಾಗ ಮತ್ತು ಈ ಕಡೆ ಭಾಗ ಐದು ಬರೋವರೆಗೂ ಚುಕ್ಕಿನ ಇಟ್ಕೊಂಡಿದ್ದೀನಿ. ನಂತರ ಐದು ಚುಕ್ಕಿ ನೋಡಿ, ಒಂದು ಸೆಕೆಂಡು, ಐದು ಚುಕ್ಕಿ ಬರೋವರೆಗೂ ಇಟ್ಟು ಮತ್ತೆ ಆರು ಸೈಡನ್ನು ತೋರಿಸ್ತಾ ಇದ್ದೀನಲ್ಲ, ಆರು ಸೈಡನ್ನು ಐದು ಚುಕ್ಕಿ ಇರುವ ಜಾಗದಲ್ಲಿ ಮತ್ತೆ ನಾಲ್ಕು ಮೂರು ಎರಡು ಒಂದು ಅಂದರೆ ಒಂದು ಬರೋವರೆಗೂ ಇಟ್ಕೊತಾ ಇದ್ದೀನಿ. ಇದು ನಕ್ಷತ್ರದ ಆಕಾರದಲ್ಲಿ ಚುಕ್ಕಿ ಇಟ್ಕೊಬೇಕು. ಅಂದರೆ ಸ್ಟಾರ್ ಆಕಾರದಲ್ಲಿ ನಾವು ಚುಕ್ಕಿನ ಇಟ್ಕೊಬೇಕು. ನೋಡಿ, ಎಲ್ಲ ಆರು ಸೈಡು ಕೂಡ ಇಡ್ತಾ ಇದ್ದೀನಿ ನಾನು. ನೋಡಿ, ಇದೇ ರೀತಿ ಇಟ್ಕೊಂಡಾಗ ನಿಮಗೆ ರಂಗೋಲಿ ಬಿಡಿಸೋಕ್ಕೆ ಪ್ರಾಬ್ಲಮ್ ಆಗಲ್ಲ. ಚುಕ್ಕಿ ಏನಾದರೂ ಮಿಸ್ಟೇಕ್ ಆಯಿತು ಅಂತಂದರೆ ರಂಗೋಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ತುಂಬ ಈಸಿಯಾಗಿ ತೋರಿಸಿದ್ದೀನಿ. ಒಂಬತ್ತರಿಂದ ಐದನ್ನ ಇಟ್ಕೊಂಡು ಆರು ಸೈಡೂ ನಾಲ್ಕು ಮೂರು ಎರಡು ಒಂದು ಬರೋವರೆಗೂ ಇಟ್ಕೊಂಡು ನಂತರ ನಕ್ಷತ್ರದ ಆಕಾರದಲ್ಲಿ ರಂಗೋಲಿನ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಹಾಕ್ತಾ ಇದ್ದೀನಲ್ಲ ಎಳೆ, ಅಷ್ಟು ದಪ್ಪ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು ರಂಗೋಲಿ. ಅದನ್ನು ಪೂರ್ತಿ ನಕ್ಷತ್ರದ ಆಕಾರದಲ್ಲೇ ಹಾಕ್ಕೊಬೇಕು. ಇದು ರಂಗೋಲಿ ಯಾಕೆ ಮಿಸ್ಟೇಕ್ ಆಗುತ್ತೆ, ಈ ರಂಗೋಲಿ ಎಲ್ ಕೆಲವೊಬ್ಬರಿಗೆ ಮಿಸ್ಟೇಕ್ ಆಗುತ್ತೆ. ಅಂದರೆ ನಾನು ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಬಿಗಿನರ್ಸ್ಗೆ ಕಲಿತಾ ಇರೋವಂಥವ್ರಿಗೆ ಮಿಸ್ಟೇಕ್ ಆಗುತ್ತೆ. ಯಾಕೆ ಅಂದರೆ ಚುಕ್ಕಿನ ಕರೆಕ್ಟಾಗಿ ಇಟ್ಕೊಳ್ಳಿಲ್ಲ ಮಿಡಲಲ್ಲಿ ಅಂತ ಅಂದಾಗ ನಮಗೆ ಆ ಶೇಪ್ ಬರೋದಿಲ್ಲ, ಬೇರೆ ಒಂದು ಶೇಪನೇ ಬರುತ್ತೆ. ಸೊ ಅದಕ್ಕೆ ಫಸ್ಟು ಚುಕ್ಕಿನ ಕರೆಕ್ಟಾಗಿ ಇಟ್ಕೊಂಡ್ರೆ, ಮಿಡಲಲ್ಲಿ ಬರೋ ರೀತಿ ಚುಕ್ಕಿನ ಇಟ್ಕೊಂಡ್ರೆ ನೋಡಿ ಈ ರೀತಿ ಫಿನಿಶ್ ಆಗಿ ಬರುತ್ತೆ ನಕ್ಷತ್ರದ ಆಕಾರದಲ್ಲಿ. ಇದು ಪೂರ್ತಿ ರಂಗೋಲಿ ಕೂಡ ಇದೇ ರೀತಿ ಕವರ್ ಆಗುತ್ತೆ. ಅದನ್ನು ನೀಟಾಗಿ ನೋಡ್ಕೊಂಡು ಇದಕ್ಕೆ ಯಾವುದೇ ಕಲರ್ ಆಗಲಿ ಏನೂ ನಾನು ಮಿಕ್ಸ್ ಮಾಡಿಲ್ಲ, ಪ್ಯೂರ್ ಬರೀ ರಂಗೋಲಿಯಿಂದನೇ ಈ ರಂಗೋಲಿನ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಈ ಸ್ಟಾರ್ ಅನ್ನೋದು ಆದಮೇಲೆ ಒಂದು ಲೈನ್ ಹಾಕ್ತಾ ಇದ್ದೀನಿ ನೋಡಿ. ಎಲ್ಲ ಆರು ಮೂಲೆಯಲ್ಲೂ ಒಂದೊಂದು ಲೈನ್ನ ಫಸ್ಟು ಹಾಕ್ಕೊಬೇಕು. ಈ ಥರ ಹಾಕ್ಕೊಳ್ಳೋದ್ರಿಂದ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಡೈರೆಕ್ಟ್ ಬಿಡ್ಸೋಕ್ಕೋದ್ರೆ ಆವಾಗ ಪ್ರಾಬ್ಲಮ್ ಆಗುತ್ತೆ. ಈಗ ಆಲ್ರೆಡಿ ಕಲ್ತಿರೋರಿಗೆ ಏನೇ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಬಟ್ ಈಗ ತಾನೇ ರಂಗೋಲಿ ಕಲಿತಾ ಇರೋರಿಗೆ ಈ ಥರ ಆಗುತ್ತೆ. ನೋಡಿ, ಇದು ಒಂದು ಯು ಕಾರ ಅಂತ ಅಥವಾ ವಿ ಕಾರ ಅಂತಲೇ ಹೇಳ್ಬೋದು. ಆ ಆಕಾರದಲ್ಲಿ ಎಲ್ಲ ಲೈನು ಈ ಥರ ಕವರ್ ಮಾಡ್ಕೊಂಬರ್ಬೇಕು. ಫಸ್ಟು ಎರಡು ಗೆರೆಗಳನ್ನ ಹಾಕ್ಕೊಂಡು ನಂತರ ಹಾಕ್ಕೊಂಡು ಬಂದರೆ ಎಲ್ಲೂ ಮಿಸ್ಟೇಕ್ ಆಗಲ್ಲ. ಈಗ ನಾನು ಹೇಗೆ ತೋರಿಸಿದ್ನೋ ಹಾಗೇ ಮಾಡಿ, ಆವಾಗ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇವಾಗ ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ಇದು ಈ ರಂಗೋಲಿ ಜೊತೆಗೆ ನಾನು ಆಷಾಢ ಮಾಸದ ಬಗ್ಗೆ ವಿಶೇಷತೆ ಏನು, ಆಷಾಢ ಮಾಸ ಅಂದರೆ ಏನು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ ಈ ರಂಗೋಲಿ ಜೊತೆಗೆ. ಆಷಾಢ ಮಾಸ ಅಂತ ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಅತ್ಯಂತ ಪವಿತ್ರವಾದ ಮತ್ತು ಆಧ್ಯಾತ್ಮಿಕ ರೀತಿಯಲ್ಲಿ ಮಹ ಮಹತ್ವವಿರುವಂತಹ ಮಾಸ ಅಂತಲೇ ಹೇಳ್ಬೋದು. ಇದು ಸಾಮಾನ್ಯವಾಗಿ ಜೂನ್ ಅಥವಾ ಜುಲೈ ತಿಂಗಳ ನಡುವೆ ಬರುವಂತಹ ಮಾಸ. ಈ ವರ್ಷ ಅಂದರೆ ಟೂ ತೌಸಂಡ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಜೂನ್ ಇಪ್ಪತ್ತೈದು ಅಮಾವಾಸ್ಯೆಯಿಂದ ಜುಲೈ ಇಪ್ಪತ್ತ್ನಾಲ್ಕುವರೆಗೆ ಅಮಾವಾಸ್ಯೆವರೆಗೆ ಅಂತ್ಯ ಆಗುತ್ತೆ ಅಂತಲೇ ಹೇಳ್ಬೋದು.
ಅಲ್ಲಿವರೆಗೂ ಇರುತ್ತೆ. ಆಷಾಢ ಮಾಸ ಅಂದರೆ ಏನು ಅಂತ ಅಂದರೆ ದೇವತೆಗಳು ಯೋಗ ನಿದ್ರೆಗೆ ಹೋಗುವಂತಹ ಕಾಲವನ್ನು ನಾವು ಆಷಾಢ ಮಾಸ ಅಂತೀವಿ. ಆಡು ಭಾಷೆಯಲ್ಲಿ ಹೇಳಬೇಕು ಅಂದರೆ ದೇವತೆಗಳು ಪಟ್ಟಕ್ಕೆ ಕೂ ಕೂತ್ಕೊತಾರೆ ಅಂತ ಹೇಳ್ತಾರೆ. ಆ ಸಮಯವನ್ನು ಆಷಾಢ ಮಾಸ ಅಂತ ಕರಿತೀವಿ. ಆಷಾಢ ಮಾಸವು ಶುದ್ಧ ಏಕಾದಶಿಯಿಂದ ಪ್ರಾರಂಭವಾಗಿ ಆರ್ಥಿಕ ಕಾರ್ತಿಕ ಶುದ್ಧ ಏಕಾದಶಿಗೆ ಮುಕ್ತಾಯವಾಗುತ್ತೆ. ಅಂದರೆ ಏಕಾದಶಿಯಿಂದ ಮತ್ತು ಕಾರ್ತಿಕ ಏಕಾದಶಿಗೆ ಇದು ಮುಕ್ತಾಯವಾಗುತ್ತೆ. ಈ ಸಮಯದಲ್ಲಿ ಶುದ್ಧ ಪೂಜೆಗಳು, ವ್ರತಗಳು ಮಾಡ್ತಾರೆ. ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆ ಇರುತ್ತೆ. ವಿಶೇಷವಾದ ದೇವಿ ದೇವಿ ದೇವಿಯ ದೇವಸ್ಥಾನಗಳಲ್ಲಿ ವಿಶೇಷವಾದ ಅಲಂಕಾರ ಇರುತ್ತೆ ಅಂತಲೇ ಹೇಳ್ಬೋದು. ಆಷಾಢ ಶುದ್ಧ ಏಕಾದಶಿಯಲ್ಲಿ ಭಗವಂತ ಶ್ರೀ ವಿಷ್ಣು ಶಯನಕ್ಕೆ ಹೋಗುವಂತಹ ದಿನ ಕೂಡ ಹೌದು. ಚಾತುರ್ಮಾಸದ ಆರಂಭ ದಿನ ಕೂಡ ಹೌದು. ಆಷಾಢ ಅಮಾವಾಸ್ಯೆಯಲ್ಲಿ ಪಿತೃಗಳಿಗೆ ತರ್ಪಣವನ್ನು ಕೂಡ ನೀಡುವಂತಹ ಸಮಯ. ಅಂದರೆ ಮಹಾಲಯ ಅಮಾವಾಸ್ಯೆಗಳಲ್ಲಿ ಮಾಡ್ತಾರೆ ಪಿತೃಗಳ ಪಿತೃಗಳ ಹಬ್ಬವನ್ನು. ಅದನ್ನು ಬಿಟ್ಟರೆ ಕೆಲವೊಬ್ಬರು ಆಷಾಢ ಮಾಸದಲ್ಲೂ ಕೂಡ ಮಾಡ್ತಾರೆ. ಅದು ವಿಶೇಷ ಅಂತಲೇ ಹೇಳ್ಬೋದು. ಪಿತೃ ಕಾರ್ಯಗಳು, ದಾನ ಧರ್ಮಗಳು ಅತ್ಯಂತ ಪ್ರ ಪವಿತ್ರವಾದ ದಿನ ಅಂತಲೇ ಹೇಳ್ಬೋದು. ಮತ್ತು ಪ್ರತಿ ಆಷಾಢ ಮಾಸದಲ್ಲಿ ಒಂದು ಸೆಕೆಂಡು ಅದನ್ನು ಮುಂದುವರಿಸ್ತೀನಿ. ಈ ರಂಗೋಲಿ ನೋಡಿ, ಈಗ ಎರಡನೇದು ಲೈನ ಹಾಕ್ಕೊಂಡು ಮತ್ತೆ ಇದನ್ನು ಸ್ಟಾರ್ ಆಕಾರವನ್ನು ಕೊಟ್ಟಿದ್ದೀನಿ, ನೋಡ್ತಾ ಇದ್ದೀರಲ್ವ. ಸೇಮು, ಏನೂ ಮೆಥಡ್ ಚೇಂಜಸ್ ಇಲ್ಲ. ಇವಾಗ ಹೇಗೆ ಮಾಡ್ತಾ ಇದೀನೋ ಕೊನೆವರೆಗೂ ಅದೇ ರೀತಿ ಬರಬೇಕು. ಅದು ಬಿಟ್ಟರೆ ಇಲ್ಲಿ ಬೇರೆ ಯಾವುದೂ ಇಲ್ಲ. ಎಳೆಗಳು ಕರೆಕ್ಟಾಗಿ ಬಂದರೆ ರಂಗೋಲಿ ಬರುತ್ತೆ. ಇಲ್ಲಿ ಟರ್ನಿಂಗ್ ಏನೂ ಇಲ್ಲ. ಜಸ್ಟ್ ನಾವು ಎಳೆಗಳನ್ನ ಎಳಿತಾ ಹೋಗಬೇಕು. ಅದು ಬಿಟ್ಟರೆ ಯಾವುದೇ ಡಿಸೈನ್ನ ಆ್ಯಡ್ ಮಾಡೋಂಗಿಲ್ಲ. ಬಟ್ ಫಿನಿಶಿಂಗ್ ಆದಮೇಲೆ ತುಂಬ ಬ್ಯೂಟಿಫುಲ್ ಆಗಿ ಅಂತಲೇ ಕಾಣುತ್ತೆ. ನಂತರ ಆಷಾಢ ಮಾಸದಲ್ಲಿ ಗುರುವಾರಗಳು ಅಂದರೆ ಪ್ರತಿ ಗುರುವಾರ ಬರುತ್ತಲ್ಲ, ಆ ಬ ಗುರುವಾರ ಮಹತ್ವಪೂರ್ಣ ಆದಂಥ ದಿನ ಅಂತಲೇ ಹೇಳ್ಬೋದು. ಆ ಸಮಯದಲ್ಲಿ ಗೌರಿ ವ್ರತ, ಲಕ್ಷ್ಮೀ ಪೂಜೆ ವಿಶೇಷ ಮಾಸ ಅಂತಲೇ ಹೇಳ್ಬೋದು. ಪೂಜೆಗಳಿಗೆ ವಿಶೇಷ ಮಾಸ ಅಂತಲೇ ಹೇಳ್ಬೋದು. ಅಂದರೆ ದೇವತೆಗಳು ಇಲ್ಲಿ ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ತುಂಬ ಏನು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು ಈ ಆಷಾಢ ಮಾಸ. ಆಷಾಢ ಮಾಸದಲ್ಲಿ ಏನು ಮಾಡಬೇಕು ಅಂತಂದರೆ, ಆ್ಯಕ್ಚುಲಿ ಅವಾಗಲಿಂದನೂ ಏನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ವಿಷ್ಣು ಪೂಜೆ ಮಾಡ್ತಾರೆ, ಹನುಮಾನ್ ಪೂಜೆ ಮತ್ತು ಗುರು ಪೂಜೆ ಮಾಡೋದು, ಮತ್ತು ಜಪ ತಪ ಧ್ಯಾನ ಪಾರಾಯಣ ಮಾಡೋದು, ಮತ್ತು ಉಪವಾಸ, ಇದೆಲ್ಲ ಆಷಾಢ ಮಾಸದಲ್ಲಿ ತುಂಬ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಏನು ಮಾಡೋದಿಲ್ಲ ಅಂತಂದರೆ, ಏನು ಮಾಡೋದಿಲ್ಲ ಈ ಆಷಾಢ ಮಾಸದಲ್ಲಿ ಅಂತಂದರೆ ಮದುವೆ ಕಾರ್ಯ, ಗೃಹ ಪ್ರವೇಶ ಮತ್ತು ಶುಭ ಕಾರ್ಯಗಳು ಅಥವಾ ನವಗ್ರಹ ಶಾಂತಿ ಪೂಜೆ ಇದು ಯಾವುದನ್ನು ಆಷಾಢ ಮಾಸದಲ್ಲಿ ಮಾಡೋದಿಲ್ಲ. ಯಾಕಂದರೆ ಶುಭ ಕಾರ್ಯಗಳಿಗೆ ಇದು ಒಳ್ಳೆಯದಲ್ಲ. ಬಟ್ ದೇವತಾ ದೇವತಾ ಕಾರ್ಯಕ್ಕೆ ಯಾವುದೇ ಒಂದು ಅಡೆತಡೆಗಳು ಇಲ್ಲ ಅಂತಲೇ ಹೇಳ್ಬೋದು. ಅದು ತುಂಬ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು ಆಷಾಢ ಮಾಸ.
ಮತ್ತು ಇದು ಆಷಾಢ ಮಾಸದ ವಿಶೇಷತೆ ಅಂತಲೇ ಹೇಳ್ಬೋದು. ಈ ದಿನ ಅಂದರೆ ಒಂದು ತಿಂಗಳು ಕಾಲ ಆಷಾಢ ಮಾಸ ಇರುತ್ತೆ. ಈ ಸಮಯದಲ್ಲಿ ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೆ, ಅಂದರೆ ಲಕ್ಷ್ಮಿನ ಒಲಿಸ್ಕೊಳ್ಳೋದು, ಲಕ್ಷ್ಮೀ ಪೂಜೆಗೆ ಸಂಬಂಧಪಟ್ಟ ಯಾವುದೇ ಪೂಜೆ ಮಾಡಿದ್ರೂ ಲಕ್ಷ್ಮೀ ದೇವಿ ಒಲಿತಾಳೆ ಅನ್ನೋದು ಪ್ರತೀತಿ ಇದೆ. ಸೊ ಆಷಾಢ ಮಾಸದಲ್ಲಿ ಹೇಗೆ ನಾವು ಶ್ರಾವಣ ಮಾಸವನ್ನು ಮಾಡ್ತೀವೋ ಹಾಗೆ ಆಷಾಢ ಮಾಸದಲ್ಲೂ ಕೂಡ ದೇವಾನುದೇವತೆಗಳಿಗೆ ಅಂದರೆ ಎಲ್ಲ ದೇವಸ್ಥಾನಗಳಲ್ಲಿ ಒಂದು ಅಲಂಕಾರನೇ ಇರುತ್ತೆ. ಚು ಅಂದರೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿರ್ತಾರೆ, ಪೂಜೆ ಪುನಸ್ಕಾರಗಳನ್ನ ಮಾಡಿರ್ತಾರೆ. ಮತ್ತು ಈ ಈ ಟೈಮಲ್ಲಿ ಇನ್ನೊಂದು ಏನಿರಬೇಕು ಅಂತಂದರೆ, ಊಟದ ವಿಷಯದಲ್ಲಿ ಆಷಾಢದ ಮಾಸದಲ್ಲಿ ಹೊಟ್ಟೆ ತುಂಬ ಬಿರಿಯೋ ಥರ ತಿನ್ನೋಲ್ಲ ಈ ಆಷಾಢ ಮಾಸದಲ್ಲಿ. ಅಂದರೆ ತಿನ್ನುವುದನ್ನು ಸ್ವಲ್ಪ ಕಮ್ಮಿ ಕಡಿಮೆ ಮಾಡ್ತಾರೆ. ಆಮೇಲೆ ನಿದ್ರೆ ನಿದ್ರಾ ನಿದ್ರೆಯೂ ಕೂಡ ಅಷ್ಟೇ, ಆಷಾಢ ಮಾಸದಲ್ಲಿ ಜಾಸ್ತಿ ನಿದ್ದೆ ಮಾಡಬಾರ್ದು ಅಂತಾರೆ. ಇದು ಆರೋಗ್ಯ ದೃಷ್ಟಿಯಲ್ಲಿ ಹೌದು ಅಂತಲೇ ಹೇಳ್ಬೋದು. ಸೊ ಇದೊಂದು ಮಾಹಿತಿ ನಿಮಗೆಲ್ಲ ಈ ಆಷಾಢ ಮಾಸದ ಬಗ್ಗೆ ಇಷ್ಟ ಆಗಿದ್ದಲ್ಲಿ, ಮತ್ತು ಈಗ ಬಿಡಿಸ್ತಾ ಇದ್ದೀನಲ್ಲ ರಂಗೋಲಿ, ಬ್ಯೂಟಿಫುಲ್ ಆದಂಥ ರಂಗೋಲಿ, ಈ ರಂಗೋಲಿನೂ ಕೂಡ ಇಷ್ಟ ಆಗಿದ್ದಲ್ಲಿ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಒಂದು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ಕೊತ ಮುಂದಿನ ವೀಡಿಯೋಗಳಿಗೆ ನಮಗೆ ಏನು ಪ್ರೋತ್ಸಾಹ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಯಾವುದೇ ಯಾವ ರಂಗೋಲಿಗಳು ಬೇಕು ಅಂತ ಅಂದ್ಬಿಟ್ಟು ಕಮೆಂಟ್ಸ್ ಮುಖಾಂತರ ಹೇಳಿದ್ರೆ ನಾನು ಆ ರಂಗೋಲಿಗಳನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಫಿನಿಶಿಂಗ್ ಹಾಕ್ತಾ ಬರ್ತಾ ಇದೆ ರಂಗೋಲಿ. ಕೊನೆಯಲ್ಲಿ ನಾವು ನಾಲ್ಕು ಎಳೆಗಳನ್ನ ಹಿಡಿದು ಜಾಯಿಂಟ್ ಮಾಡ್ತೀವಿ. ಇನ್ನು ಮಿಕ್ಕಿದ್ದ ಎಲೆಗಳನ್ನು ಈ ರೀತಿ ಅಂದರೆ ಅಷ್ಟಭುಜಾಕೃತಿ ಅಂತಲೇ ಹೇಳ್ಬೋದು. ಈ ಅಷ್ಟಭುಜಾಕೃತಿಯನ್ನು ಹಾಕ್ತಾ ಹೋಗ್ತೀವಿ. ನೋಡಿ, ಈಗ ಫಸ್ಟು ಅಷ್ಟಭುಜಾಕೃತಿ ಹಾಕಿದೆ, ಮತ್ತೆ ಮಧ್ಯದಲ್ಲಿ ಇನ್ನೊಂದು ಸ್ಟೆಪ್ ಬರುತ್ತೆ. ಅದೇ ರೀತಿ ಕೊನೆವರೆಗೂ ಅದನ್ನು ಕೂಡಿಸ್ತಾ ಹೋದರೆ ಫಿನಿಶಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ರೀತಿ ಹಾಕ್ತಾ ಹೋಗಬೇಕು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಕಲ್ಲರ್ನ ಆ್ಯಡ್ ಮಾಡಿದ್ರೆ ಯಾವುದಾದ್ರೂ ಒಂದು ಕಲ್ಲರ್ನ ಹಾಕಿ, ಈ ಕೆಂಪು ಮಣ್ಣು ಅಂತ ಸಿಗುತ್ತಲ್ಲ, ಅದನ್ನು ಹಾಕಿದ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಧ್ಯ ಮಧ್ಯದಲ್ಲಿ ಎಲ್ಲಿ ಚುಕ್ಕಿ ಇಲ್ಲ ನೋಡಿ, ಅಲ್ಲಿ ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಆ್ಯಕ್ಚುಲಿ ತೋರಿಸೋಣ ಅಂದ್ಕೊಂಡೆ, ಬಟ್ ರಂಗೋಲಿ ನೀಟಾಗಿ ಕಾಣಲಿ, ನಿಮಗೆ ಎಲ್ಲೂ ಕನ್ಫ್ಯೂಷನ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ನಾನು ಯಾವುದೇ ಕಲ್ಲರ್ನ ಯೂಸ್ ಮಾಡಿಲ್ಲ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ ರಂಗೋಲಿ, ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ಈ ವಿಡಿಯೋ ಮತ್ತು ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಮತ್ತೊಮ್ಮೆ ಕೇಳ್ತಾ ಧನ್ಯವಾದಗಳು. ಆಷಾಢ ಮಾಸ ನಿಮಗೆ ಶುಭವನ್ನು ತರಲಿ ಅಂತ ಕೇಳ್ಕೊತ ಎಲ್ರಿಗೂ ಧನ್ಯವಾದಗಳು.